ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 1ನೇ ತರಗತಿಯ ಪಾಠ 11 ಸೋಮನ ಟಾಮಿ, ಇದು ಒಂದು ಗದ್ಯ ಭಾಗ ಆಗಿರುತ್ತೆ. ಇದರ ಪ್ರಶ್ನೋತ್ತರನ ಈಗ ನೋಡೋಣ ಮಕ್ಕಳ. ಆ ಕೆಳಗಿನ ವಾಕ್ಯಗಳಲ್ಲಿ ಬಿಟ್ಟಿರುವ ಪದಗಳನ್ನು ಖಾಲಿ ಜಾಗದಲ್ಲಿ ಬರೆಯಿಸಿ. ಮೊದಲನೇದಾಗಿ, ಟಾಮಿ ಮನೆಯ ಬಾಗಿಲ ಬಳಿ ಬಂದಿತು, ಡ್ಯಾಶ್ ನೋಡಿತು. ಉತ್ತರ ಆಚೆ ಈಚೆ. ಎರಡನೇದಾಗಿ, ಸೋಮ ಅದರ ಡ್ಯಾಶ್ ಸವರಿದನು. ಉತ್ತರ ತಲೆ. ಮೂರನೇದಾಗಿ, ಆಟವಾದ ಬಳಿಕ ಟಾಮಿ ಮನೆಯ ಡ್ಯಾಶ್. ಉತ್ತರ ಕಾಯತೊಡಗಿತ್ತು. ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ. ಕೆಳಗಿರುವ ಪ್ರಶ್ನೆಗಳನ್ನು ಓದಿ ವಿದ್ಯಾರ್ಥಿಗಳಿಂದ ಓದಿಸಿ ಉತ್ತರಗಳನ್ನು ಕೇಳಿ ತಿಳಿಯಿರಿ ಮತ್ತು ಉತ್ತರ ಬರೆಯಿಸಿ. ಪ್ರಶ್ನೆ 1, ಸೋಮನ ಮಮತೆಯ ನಾಯಿಯ ಹೆಸರೇನು? ಉತ್ತರ, ಸೋಮನ ಮಮತೆಯ ನಾಯಿಯ ಹೆಸರು ಟಾಮಿ. ಪ್ರಶ್ನೆ 2, ದೋಸೆ ನೋಡಿದಾಗ ನಾಯಿಯ ಬಾಯಿಯಿಂದ ಏನು ಸುರಿಯಿತು? ಉತ್ತರ, ದೋಸೆ ನೋಡಿದಾಗ ನಾಯಿಯ ಬಾಯಿಯಿಂದ ನೀರು ಸುರಿಯಿತು. ಪ್ರಶ್ನೆ 3, ನಾಯಿ ಕಂಡ ಸೋಮ ಏನನ್ನು ತಂದನು? ಉತ್ತರ, ನಾಯಿ ಕಂಡ ಸೋಮ ದೋಸೆ ತಂದನು. ಪ್ರಶ್ನೆ 4, ಸೋಮನ ತಂಗಿಯ ಹೆಸರೇನು? ಉತ್ತರ, ಸೋಮನ ತಂಗಿಯ ಹೆಸರು ವನಜ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ. ನೀಡಿರುವ ಆಯ್ಕೆಗಳಲ್ಲಿ ಸರಿಯಾದುದನ್ನು ಆರಿಸಿ ವಾಕ್ಯಗಳನ್ನು ಪೂರ್ಣಗೊಳಿಸಲು ತಿಳಿಸಿ. ಮೊದಲನೇದಾಗಿ, ಸೋಮನ ಮಮತೆಯ ನಾಯಿಯ ಹೆಸರು ಡ್ಯಾಶ್. ಆಪ್ಷನ್ಸ್ ನೋಡಿ ಮಕ್ಕಳ, ರಾಮಿ, ರೂಬಿ, ಟಾಮಿ. ಸರಿಯಾದ ಉತ್ತರ ಟಾಮಿ. ಎರಡನೇದಾಗಿ, ನಾಯಿ ಕಂಡ ಸೋಮ ಡ್ಯಾಶ್ ತಂದನು. ಆಪ್ಷನ್ಸು ಕಡಲು, ದೋಸೆ, ಚಪಾತಿ. ಸರಿಯಾದ ಉತ್ತರ ದೋಸೆ. ಮೂರನೇದಾಗಿ, ಟಾಮಿ ಡ್ಯಾಶ್ ದೋಸೆ ತಿಂದಿತು. ಆಪ್ಷನ್ಸ್ ನೋಡಿ, ಗಬಗಬನೆ, ಚಟಚಟನೆ, ಕಚಕಚನೆ. ಸರಿಯಾದ ಉತ್ತರ ಗಬಗಬನೆ. ಮಕ್ಕಳ, ಇಲ್ಲಿಗೆ ಸೋಮನ ಟಾಮಿ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ಈ ಒಂದು ವಿಡಿಯೋ ನಿಮಗೆ ಲೈಕ್ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ನೋಡ್ಬೋದು ಮಕ್ಕಳ. ಬೇರೆ ಬೇರೆ ತರಗತಿಯ ಬೇರೆ ಬೇರೆ ಪಾಠಗಳ ಲೆಸನ್ಸ್ದು ಎಲ್ಲ ಪ್ರಶ್ನೋತ್ತರಗಳು ಈಗಾಗಲೇ ಅಪ್ಲೋಡ್ ಆಗಿದೆ, ಅದನ್ನು ಸಹ ನೀವು ರೆಫರ್ ಮಾಡ್ಕೋಬೋದು. Thank you for watching. Bye bye.